ಚಾಕು ಇರ್ತಾ ಇತ್ತು. ಬಟ್ ಈಗ ಅದು ಸಂಬಂಧಪಟ್ಟಂಗೆ ಧಾರವಾಡದಲ್ಲಿ, ಹುಬ್ಬಳ್ಳಿ ಧಾರವಾಡದಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ಮಂದಿಗೆ ಅರೆಸ್ಟ್ ಮಾಡಿಸಿದ್ದಾರೆ. ಇದು ಜಾಸ್ತಿ ಆಗ್ತಾನೆ ಇದೆ, ಬಡ್ಡಿ ದಂಧೆ ನಿಲ್ತಾನೆ ಇದೆ.
ನೋಡ್ರಿ, ಇಡೀ ದೇಶ ರಾಜ್ಯದಲ್ಲಿ ಕ್ರೈಮ್ಗಳು ಆಗಕ್ಕೆ ಪ್ರಮುಖವಾಗಿ ಎರಡು ರೀಸನ್ಗಳು. ಒಂದು, ಹುಟ್ಟ ಕ್ರೈಮ್ ಮಾಡುವಂಥವ್ರು ಒಬ್ಬರೇ ಒಂದು ಅದೊಂದು ಸೆಕ್ಷನ್ ಇತ್ತಂದ್ರೆ, ಅದನ್ನ ಬಿಟ್ಟರೆ ಎರಡನೇ ರೀತಿಯಿಂದ ಕ್ರೈಮ್ ಆಗಕ್ಕೆ ಕಾರಣ ಅಂತಂದ್ರೆ ಈ ಬಡ್ಡಿ ದಂಧೆ. ಇದೇನು ಬಡ್ಡಿ ದಂಧೆ ಮಾಡ್ತಾರ, ಫೈನಾನ್ಸ್ ಕಂಪ್ನಿಗಳು ರಿಜಿಸ್ಟರ್ ಆಗ್ಬೇಕಾಕೈತಿ. ಆ ರಿಜಿಸ್ಟರ್ ಇದ್ದ ಫೈನಾನ್ಸ್ ಕಂಪ್ನಿಗಳಿಗೆ ಇಷ್ಟ ರೇಟ್ದಲ್ಲಿ ಫಾ ಇಂಟ್ರೆಸ್ಟ್ ತಗೋರಿ ಅಂಥೇಳಿ ಸರ್ಕಾರದ ನೀತಿ ನಿಯಮ ಐತಿ. ಆದರೆ ಇಲ್ಲಿಗಲ್ ಆಗಿ ಫೈನಾನ್ಸ್ ಮಾಡುವಂಥವ್ರು ಐದು ಪರ್ಸೆಂಟು, ಏಳು ಪರ್ಸೆಂಟು, ಎಂಟು ಪರ್ಸೆಂಟು, ಹತ್ತು ಪರ್ಸೆಂಟು, ಹದಿನೈದು ಪರ್ಸೆಂಟು ವಾರದ ಬಡ್ಡಿ ಈ ರೀತಿ ತೆಗೆದುಕೊಂಡು ಸುಲಿಗೆ ಮಾಡೋಕೆ ಶುರು ಮಾಡ್ತಾರೆ. ಇವತ್ತು ಯಾವುದೋ ಒಬ್ಬ ಮನುಷ್ಯ ಆಗಲಿ ಐದು ಪರ್ಸೆಂಟು, ಹತ್ತು ಪರ್ಸೆಂಟು, ಹದಿನೈದು ಪರ್ಸೆಂಟ್ ಬಡ್ಡಿಯನ್ನು ಕೊಟ್ಟು ಅವ್ರಿಗೆ ಯಾವುದೇ ರೀತಿ ವ್ಯವಹಾರ ಮಾಡೋಕೆ ಬರೋದಿಲ್ಲ. ಅವಾಗ ಅವರು ಅನಿವಾರ್ಯವಾಗಿ ತುಡುಗು ಮಾಡುವಂಥ ಕೆಲಸ ಅಥವಾ ಆ ಫ್ರಸ್ಟ್ರೇಷನ್ದಲ್ಲಿ ಯಾರ್ದಾರ ಮೇಲೆ ಅಟ್ಯಾಕ್ ಮಾಡುವಂಥ ಕೆಲಸ ಆಗ್ತೈತಿ. ಅದಲ್ದ ಡ್ರಗ್ಸ್, ಡ್ರಗ್ಸ್ದಲ್ಲಿ ಆ ಹುಡುಗರಿಗೆ, ಆ ಡ್ರಗ್ಸ್ ತಗೊಳ್ಳೋರಿಗೆ ಮೈ ಮೇಲೆ ಖಬರ್ ಇರೋದಿಲ್ಲ, ನಾವೇನು ಮಾಡ್ತೇವೆ ಅನ್ನೋದು ಖಬರ್ ಇರೋದಿಲ್ಲ. ಅವರು ಚಿಕ್ಕ ಪುಟ್ಟ ಕಾರಣಕ್ಕಾಗಿ ಬೇರೆಯವ್ರ ಮೇಲೆ ಅಟ್ಯಾಕ್ ಮಾಡಿ ಅಟ್ಯಾಕ್ ಮಾಡಿ ಕ್ರಿಮಿನಲ್ ಆಕ್ಟಿವಿಟೀಸ್ ಅದು ಮಾಡ್ತಾರೆ. ಹಾಗಾಗಿ ಎರಡೂ ಆಕ್ಟಿವಿಟಿಗಳನ್ನು ಹತ್ತಕ್ಬೇಕಂತಂದ್ರೆ ನಮ್ಮ ಪೊಲೀಸ್ ಇಲಾಖೆ ಭಾಳ ಸಮರ್ಪಕವಾಗಿ ಕೆಲಸ ಮಾಡ್ಬೇಕಾಕೈತಿ. ಇವತ್ತು ಪೊಲೀಸ್ ಇಲಾಖೆಯಲ್ಲಿ ತೆಗೆದುಕೊಂಡು ಬಂದಿರುವಂಥ ಅಧಿಕಾರಿಗಳಿಗೆ ದುಡ್ಡು ತೊಗೊಂಡು ಟ್ರಾನ್ಸ್ಫರ್ ಮಾಡಿದ್ರೆ ಅವ್ರು ಯಾರ ಕಡೆಯಿಂದ ಲೂಟಿ ಹೊಡಿಬೇಕು? ಪೊಲೀಸರು ಪೊಲೀಸರಿಂತ ಕಳ್ಳ ಕಾಕರ ಕಡೆಯಿಂದ ಕಾನೂನಿನ ವಿರುದ್ಧವಾಗಿ ಕೆಲಸ ಮಾಡೋರನ್ನ, ಇಸ್ಪೀಟ್ ಆಡ್ಸೋರಿಗೆ, ಬಡ್ಡಿ ಕೊಡೋರ ಕಡೆ, ಸುಳ್ಯಾರ ದಂಧೆ ಮಾಡೋರಿಗೆ, ಇಂಥವ್ರ ಕಡೆಯಿಂದನೇ ಪೊಲೀಸರು ದಂಧೆ ಮಾಡ್ತಾರೆ. ಪೊಲೀಸರು ದುಡ್ಡು ವಸೂಲು ಅಂತ ಮಾಡೋ ಕೆಲಸ ಮಾಡ್ತಾರೆ, ರಿಯಲ್ ಎಸ್ಟೇಟ್ ದಂಧೆ. ಹಾಗಾಗಿ ಸಂಪೂರ್ಣವಾಗಿ ಜನ ವಿರೋಧಿ ಕೆಲಸ ಪೊಲೀಸ್ ಸ್ಟೇಷನ್ದಲ್ಲಿ ಆಗಾಕ ಶುರು ಆಗ್ತಾವು. ಇವತ್ತು ಕರ್ನಾಟಕದಲ್ಲಿ ದೊಡ್ಡ ಪ್ರಮಾಣದ ಬಡ್ಡಿ ವ್ಯವಹಾರದ ದಂಧೆ ಹೆಚ್ಚಾಗಿ ಅದ್ರ ಮೂಲಕ ಕ್ರಿಮಿನಲ್ ಆಕ್ಟಿವಿಟೀಸ್ ಹೆಚ್ಚಾಗ್ತಾವ ಅಂದ್ರೆ ಅದಕ್ಕೆ ಕಾರಣ ಕಾಂಗ್ರೆಸ್ ಸರ್ಕಾರ. ಇವ್ರು ದುಡ್ಡು ತೊಗೊಂಡು ಏನು ಟ್ರಾನ್ಸ್ಫರ್ ಮಾಡತ್ತಾರ ಅದ ಕಾರಣ.
Audio Jungle.